ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಸತಿಯ ಗುಣವ ಪತಿ ನೋಡಬೇಕಲ್ಲದೆ ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ? ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಒಂದಂಗದ ಕಣ್ಣು ಉಭಯದಲ್ಲಿ ಒಂದು ಹಿಂಗಲಿಕ್ಕೆ ಭಂಗವೆಂಬುದ ತಿಳಿದ ಅಲ್ಲಿಯೇ ಕಾಲಾಂತಕ ಭೀಮೇಶ್ವರಲಿಂಗಕ್ಕೆ ಸಲೆ ಸಂದಿತ್ತು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವಂಥದ್ದು ದಾಸಿಮಯ್ಯನವರ ವಚನದ ಸಾಲು. ಗಂಡ ಹೆಂಡತಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ನಾಣ್ಯದ ಯಾವುದೇ ಒಂದು ಮುಖ ಸವಿದಿದ್ರೂ ಆ ನಾಣ್ಯ ಚಲಾವಣೆ ಕಳೆದುಕೊಳ್ಳುತ್ತೆ. ಆಗ ಅದಕ್ಕೆ ಯಾವ ಬೆಲೆನೂ ಇರೋದಿಲ್ಲ. ನಾಣ್ಯಕ್ಕೇನು ಜೀವ ಇಲ್ಲ, ಆದರೆ ಮನುಷ್ಯ ಜೀವಂತ ಪ್ರಾಣಿ. ನಾಣ್ಯವೇ ತನ್ನ ಚಲಾವಣೆ ಕಳ್ಕೊಂಡು ಮೂಲೆ ಗುಂಪಾಗುವಂತೆ ಗಂಡ ಹೆಂಡತಿಯ ಸ್ಥಿತಿ ಆಗಬಾರ್ದು. ಇಬ್ಬರಲ್ಲೂ ಪರಸ್ಪರ ಪ್ರೀತಿ, ವಿಶ್ವಾಸ, ಹೊಂದಾಣಿಕೆ ಮುಖ್ಯ. ಅಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಆದರೆ ಪರಂಪರಾನುಗತವಾಗಿ ಸತಿಯಾದಂಥವಳು ಪತಿ ಹೇಳಿದಂತೆ ಕೇಳಬೇಕು ಅನ್ನುವಂಥ ಅಲಿಖಿತ ಸಂವಿಧಾನ ಜಾರಿಯಲ್ಲಿ ಇದೆ. ಇದನ್ನೇ ಬಸವಾದಿ ಶರಣರು ಅಲ್ಲಗಳೆದದ್ದು. ಅವರಿಬ್ಬರು ಸಮಾನರು ಅಂತ ಭಾವಿಸಿ ತಮ್ಮ ತಮ್ಮ ಕಾಯಕವನ್ನು ಮಾಡ್ತಾ ಸೌಹಾರ್ದಯುತ ಜೀವನವನ್ನು ನಡೆಸಬೇಕು. ಆಗಲೇ ನೆಮ್ಮದಿಯ ಜೀವನ ಸಾಧ್ಯ. ಇಲ್ಲವಾದರೆ ಇಬ್ಬರು ಕಿರಿಕಿರಿ ಅನುಭವಿಸುವಂಥ ಪ್ರಸಂಗ ತಪ್ಪಿದ್ದಲ್ಲ. ಢಕ್ಕೆಯ ಬೊಮ್ಮಣ್ಣನವರ ಈ ವಚನ ಸಾಂಸಾರಿಕ ಸಾಮರಸ್ಯ ಕುರಿತೇ ಮಾತನಾಡುತ್ತೆ. ಅವರು ಲೋಕಾರೂಢಿಯನ್ನು ಒಪ್ಪೋದಿಲ್ಲ. ಸಾಮಾನ್ಯವಾಗಿ ಸತಿಯ ಗುಣವನ್ನು ಪತಿ ನೋಡಬೇಕು ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಅವ್ರದ್ದು. ಅಂದರೆ ಪತಿ ಅಂದರೆ ಪತ್ನಿ ಪತಿಯ ಆಸೆಯ ಆದೇಶ ಅರಿತು ನಡಿಬೇಕು, ಆತನಿಗೆ ಎದುರಾಡಬಾರ್ದು. ಆತನ ಸ್ವಭಾವ ಅರಿತು ತಾನೇ ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸಬೇಕು ಅನ್ನುವಂಥವ್ರು ಸಾಕಷ್ಟು ಜನ. ಇದೇ ತಪ್ಪು. ಯಾಕೆ ಅಂದರೆ ಪತಿಯಂತೆ ಸತಿ ಕೂಡ ಭಾವನಾಜೀವಿ. ಅವಳಿಗೂ ತನ್ನದೇ ಆದಂಥ ಆಶೋತ್ತರಗಳಿರ್ತಾವೆ. ಸತಿ ಹೇಗಿರಬೇಕು ಅಂತ ಪತಿ ಬಯಸ್ತಾನೋ ಅದೇ ರೀತಿ ತಾನು ಬಯಸಿದಂತೆ ತನ್ನ ಪತಿ ಕೂಡ ಇರಬೇಕು ಅಂತ ಸತಿ ಬಯಸೋದ್ರಲ್ಲಿ ತಪ್ಪೇನಿಲ್ಲ. ಇದನ್ನೇ ಬೊಮ್ಮಣ್ಣವರು ಪ್ರಶ್ನೆ ಮಾಡ್ತಾರೆ.
ಅವನು ಗಂಡು ಹೇಗಾದರೂ ಇರ್ತಾನೆ, ಏನು ಬೇಕಾದರೂ ಮಾಡ್ತಾನೆ, ಅವನನ್ನು ಹೆಂಡತಿ ಪ್ರಶ್ನೆ ಮಾಡಬಾರ್ದು ಅನ್ನೋದಾದರೆ ಇದೇ ಮಾತನ್ನು ಹೆಂಡತಿಗೂ ಅನ್ವಯಿಸಬಾರ್ದು ಯಾಕೆ? ಹಾಗೆ ಅನ್ವಯಿಸಲು ಪುರುಷ ಸಮಾಜ ಖಂಡಿತ ಸಿದ್ಧ ಇಲ್ಲ. ಪುರುಷ ಎನ್ನುವುದೇ ಅಹಮ್ಮಿಕೆಯ ಸಂಕೇತವಾಗಿ ಸ್ತ್ರೀಯರನ್ನು ದ್ವಿತೀಯ ದರ್ಜೆಯವಳನ್ನಾಗಿ ನೋಡುವಂಥ ಪದ್ಧತಿಯನ್ನು ಯಾವ ಶರಣರು ಪುರಸ್ಕಾರ ಮಾಡಿಲ್ಲ. ಹಾಗಾಗಿ ಇಲ್ಲಿ ಬೊಮ್ಮಣ್ಣವರು ಕೇಳುವಂಥದ್ದು ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ, ಅಥವಾ ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ ಅಂತ. ಸೋಂಕು ಅಂದ್ರೆ ರೋಗ. ರೋಗ ರೋಗಿಗಳಿಗೆ ಅಷ್ಟೇ ತೊಂದರೆ ಮಾಡೋದಿಲ್ಲ, ಅವ್ರ ಜೊತೆ ಇದ್ದವ್ರಿಗೂ ತೊಂದರೆ ಕೊಡುತ್ತೆ. ಸೋಂಕು ಒಂದರ್ಥದಲ್ಲಿ ಏಡ್ಸ್ ಇದ್ದ ಹಾಗೆ, ಅದು ಹೆಂಡತಿಗೆ ಬರಲಿ ಅಥವಾ ಗಂಡನಿಗೆ ಬರಲಿ, ಅದರಿಂದ ಉಭಯತರಿಗೂ ತೊಂದರೆ ತಪ್ಪಿದ್ದಲ್ಲ. ಪತಿಗೆ ಬಂದಿದೆ ನನಗೇನೋ ಆಗೋದಿಲ್ಲ ಅಂತ ಸತಿ ಭಾವಿಸೋ ಹಾಗಿಲ್ಲ. ಅದರ ಅರ್ಥ ಇಬ್ಬರು ನೈತಿಕ ಜೀವನವನ್ನು ನಡೆಸಬೇಕು. ಅನುಮಾನಕ್ಕೆ ಅವಕಾಶ ಇಲ್ಲದಂತೆ ಪರಸ್ಪರ ಒಂದಾಗಿ ಪ್ರೀತಿಯಿಂದ ಬಾಳಬೇಕು. ಅಲ್ಲಿ ಮೇಲು ಮೇಲು ತಾನು ಮೇಲು ತಾನು ಮೇಲು ಅನ್ನುವಂಥ ಸ್ಪರ್ಧೆ ಇರಬಾರ್ದು ಅನ್ನೋದನ್ನು ಈ ವಚನಕಾರರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೊಂದು ರೀತಿಯಲ್ಲಿ ವಿವರಿಸೋದಾದರೆ, ಮೂರು ವರ್ಷಗಳ ಹಿಂದೆ ಕೊರೋನಾ ರೋಗ ಬಂದು ಏನೇನು ಅನಾಹುತ ಆಯಿತು ಅಂತ ಎಲ್ಲರಿಗೂ ಅನುಭವ ಆಗಿದೆ. ಪತಿಗೆ ಕೊರೋನಾ ಬಂದಿದ್ರೆ, ಸತಿ ಅವನ ಪಕ್ಕದಲ್ಲೇ ಇದ್ದರೆ ಅವಳು ಆ ರೋಗಕ್ಕೆ ತುತ್ತಾಗಿ ಬದುಕು ಸಾವಿನ ನಡುವೆ ಸೆಣಸಾಟ ಆಡೋ ಸೆಣಸಾಟ ಮಾಡುವಂಥದ್ದು ತಪ್ಪಿದ್ದೇನಲ್ಲ. ಅಂತೇನೆ ಆ ರೋಗ ಪತಿಗೆ ಬಂದಿದ್ರೂ ಪತಿ ಅವಳಿಂದ ದೂರ ಇರಬೇಕಾದ್ದು ಅನಿವಾರ್ಯ. ಈ ನೆಲೆಯಲ್ಲಿ ಪತಿ ಪತ್ನಿಯರು ಸಾಮರಸ್ಯದ ಜೀವನ ಸಾಗಿಸದೇ ಇದ್ದರೆ ಅದರಿಂದ ಇಬ್ಬರು ಯಾತನೆಯನ್ನು ಅನುಭವಿಸ್ಬೇಕಾಗತ್ತೆ. ಈ ಮನುಷ್ಯನಿಗೆ ಎರಡು ಕಣ್ಣುಗಳಿದಾವೆ. ಅವುಗಳಲ್ಲಿ ಯಾವುದೇ ಕಣ್ಣಿಗೆ ತೊಂದರೆ ಆದರೆ ಅದರ ದುಷ್ಪರಿಣಾಮ ಇನ್ನೊಂದು ಕಣ್ಣಿನ ಮೇಲೆ ಆಗೇ ಆಗುತ್ತೆ. ಅದರಂತೆಯೇ ಗಂಡ ಹೆಂಡತಿ ದಾಂಪತ್ಯ ಜೀವನದ ಎರಡು ಕಣ್ಣುಗಳಿದ್ದ ಹಾಗೆ ಎರಡೂ ಕಣ್ಣುಗಳ ಆರೋಗ್ಯ ಮುಖ್ಯ. ಹಾಗೇನೆ ಸತಿ ಪತಿ ಸುಖದ ಜೀವನವನ್ನು ನಡೆಸಬೇಕು, ಸಂತೋಷದಿಂದ ಬಾಳಬೇಕು ಅಂದರೆ ಉಭಯತರ ನಡುವೆ ಸಾಮರಸ್ಯ ಇರಬೇಕೇ ಹೊರತು ವಿರಸ ವಿದ್ವೇಷಗಳಲ್ಲ ಅನ್ನೋದನ್ನು ಕಣ್ಣುಗಳು ಮತ್ತು ಸೋಂಕಿನ ಮೂಲಕ ತಿಳಿಸುವಂಥ ಪ್ರಯತ್ನವನ್ನು ಬೊಮ್ಮಣ್ಣವರು ಮಾಡಿದ್ದಾರೆ. ಇದನ್ನು ದಂಪತಿಗಳು ಅರ್ಥ ಮಾಡಿಕೊಂಡು ಒಬ್ಬರು ಮತ್ತೊಬ್ಬರಿಗೆ ಸೋತು, ಒಬ್ಬರು ತಪ್ಪು ಮಾಡಿದಾಗ ಇನ್ನೊಬ್ಬರು ನಯವಾಗಿಯೇ ಎಚ್ಚರಿಸಿ ಮುಂದೆ ತಪ್ಪಾಗದ ಹಾಗೆ ನಡೆದುಕೊಳ್ಳುವಂಥದ್ದು ಮುಖ್ಯ. ಅದನ್ನು ಬಿಟ್ಟು ನಾನು ನಾನು ಅನ್ನುವಂಥ ಅಹಂ ಬೆಳೆಸ್ಕೊಂಡ್ರೆ ಕೇಡು ಉಭಯತರಿಗೂ ಅನ್ನೋದನ್ನು ಮರಿಬಾರ್ದು. ಶರಣರ ಬದುಕನ್ನು ಗಮನಿಸಿದರೆ ಅವರು ಪರಸ್ಪರ ತಮ್ಮನ್ನು ತಾವು ತಿದ್ಕೊಳ್ತಾ ಸಂಸಾರದಲ್ಲಿ ಸುಖ ಕಂಡುಕೊಂಡಂಥವ್ರು. ಉದಾಹರಣೆಗೆ, ಅಗತ್ಯಕ್ಕಿಂತ ಹೆಚ್ಚು ಅಕ್ಕಿಯನ್ನು ತಂದಂಥ ಗಂಡ ಮಾರಯ್ಯನಿಗೆ ಲಕ್ಕಮ್ಮ ಹೇಳೋದು, ಈ ಸಕ್ಕಿಯ ಆಸೆ ನಿಮಗೇಕೆ, ಈಶ್ವರನೊಪ್ಪ ಅಂತ. ಅದಕ್ಕೆ ಮಾರಯ್ಯ ಪ್ರತಿಯಾಡದೆ ತನ್ನ ತಪ್ಪನ್ನು ತಿದ್ಕೊಳ್ತಾನೆ. ಆಗ ಅವರ ದಾಂಪತ್ಯ ಜೀವನ ಸುಖಮಯವಾಗುತ್ತೆ. ಈ ನೆಲೆಯಲ್ಲಿ ಸುಖಮಯ ಸಂಸಾರ ಗಂಡ ಹೆಂಡತಿಯ ಹೊಂದಾಣಿಕೆ, ಸಾಮರಸ್ಯದ ಬದುಕನ್ನು ಅವಲಂಬಿಸಿದೆ ಅನ್ನೋ ತತ್ವವನ್ನು ತುಂಬ ಪರಿಣಾಮಕಾರಿಯಾಗಿ ಬೊಮ್ಮಣ್ಣವರು ತಮ್ಮ ಈ ವಚನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವರ ವಚನದಲ್ಲಿ ಸಾರ್ವತ್ರಿಕ ಸತ್ಯ ಇರೋದನ್ನು ಮರಿಬಾರದು.
ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಪತಿಯ ಗುಣವ ಸತಿ ನೋಡಬಹುದೇ ಎಂಬರು, ಪತಿಯ ಗುಣವ ಸತಿ ನೋಡಬಹುದೇ ಎಂಬರು, ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಪತಿಯ ಗುಣವ ಸತಿ ನೋಡಬಹುದೇ ಎಂಬರು, ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ, ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ? ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಒಂದಂಗದ ಕಣ್ಣು ಉಭಯದಲ್ಲಿ ಒಂದು ಹಿಂಗಲಿಕ್ಕೆ ಭಂಗವೆಂಬುದ ತಿಳಿದಲ್ಲಿಯೇ ಕಾಲಾಂತಕ ಭೀಮೇಶ್ವರ ಲಿಂಗಕ್ಕೆ ಸಲೆ ಸಂದಿತ್ತು. ಕಾಲಾಂತಕ ಭೀಮೇಶ್ವರ ಲಿಂಗಕ್ಕೆ ಸಲೆ ಸಂದಿತ್ತು. ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.